ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರ ನಗರಸಭೆಯ ಗಾಂಧಿ ಪ್ರತಿಮೆ ಎದುರು ಸಾಗರ ಬಿಜೆಪಿ ವತಿಯಿಂದ ನಗರಸಭೆಯ ಆಡಳಿತ ವೈಫಲ್ಯವನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾಗರ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಆದ ಮಧುರಾ ಶಿವಾನಂದ್ರವರು ಮಾತನಾಡಿ, ನಗರಸಭೆಯಲ್ಲಿ ಬ್ರೋಕರ್ಗೆ ಇರುವ ಮರ್ಯಾದೆ ಕೌನ್ಸಿಲರ್ಗಳಿಗೆ ಇಲ್ಲದಂತಾಗಿದೆ. ಜನರಿಂದ ಆಯ್ಕೆಯಾಗಿ ಬಂದು ನಾವು ಜನರ ಕೆಲಸಗಳನ್ನು ಮಾಡಬೇಕು. ಆದರೆ ಜನರ ಕೆಲಸಗಳನ್ನು ಮಾಡಲಾಗದೆ ನಾವು ಹಾಗೆಯೇ ಹಿಂತಿರುಗಬೇಕಾಗಿದೆ. ಇದಕ್ಕೆ ಅಧಿಕಾರಿಗಳೇ ಹೊಣೆ. ಈ ಅಧಿಕಾರವನ್ನು ನಿಯಂತ್ರಿಸುತ್ತಿರುವವರು ಯಾರು ಎಂಬುದು ಗೊತ್ತಾಗದಂತಾಗಿದೆ. ಇದನ್ನು ನಾವು ಖಂಡಿಸುತ್ತೇವೆ ಎಂದು ಹೇಳಿದರು.
ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕಿ.
ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಬಂತು. ಅವತ್ತಿನಿಂದ ನಮ್ಮ ನಗರಸಭೆಯಲ್ಲಿ ಬಿಜೆಪಿಯ ಆಡಳಿತ ಅವಧಿ ಮುಗೀತು. ತದನಂತರ ಅಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿಯ ನಿರೀಕ್ಷೆಯಲ್ಲಿದ್ವಿ. ಚುನಾವಣೆಯ ನಂತರ ಅಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಬಂತು. ಅದಕ್ಕೂ ಕೂಡ ಕಾಂಗ್ರೆಸ್ನ ಒಂದು ಸದಸ್ಯರು ತಡೆಯಾಜ್ಞೆಯನ್ನ ತಂದು ಇವತ್ತಿನ ದಿನ ನಗರಸಭೆ ಅನಾಥವಾಗಿದೆ ಅಂತ ಹೇಳಿ ಹೇಳ್ಬೋದು. ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಇವತ್ತು ನಮ್ಮ ಎಲ್ಲ ದಾಖಲೆಗಳನ್ನ ಕೊಡಿ, ನಿಮಗೆ ಏಳು ದಿನಗಳಲ್ಲಿ ಈ ಆಸ್ತಿಗಳನ್ನ ಕೊಡ್ತೀವಿ ಅಂತ ಹೇಳಿ. ಆದರೆ ಸಾಮಾನ್ಯ ನಾಗರಿಕರು ಬಂದು ಇಲ್ಲಿ ಟಪಾಲಲ್ಲಿ ಅವರ ಎಲ್ಲ ದಾಖಲೆಗಳನ್ನ ನೀಡಿ ಸುಮಾರು ಒಂದು ವರ್ಷವಾದರೂ ಕೂಡ ಅವರಿಗೆ ಸಿಗದೇ ಇರುವಂತಹ ದಾಖಲೆಗಳು ಎಂಡಾರ್ಸ್ಮೆಂಟ್ ನಮ್ಮ ಹತ್ರ ಇದೆ. ಆರು ತಿಂಗಳಾದ್ರೂ ಕೊಟ್ಟಿಲ್ಲ. ಹೋಗ್ಲಿ, ಕಡೆ ಪಕ್ಷ ಈಗ ಒಂದ್ ತಿಂಗಳ ಹಿಂದೆ ಘೋಷಣೆ ಮಾಡಿರುವಂತಹ ಈ ಆಸ್ತಿಗಳನ್ನು ಕೂಡ ಇವರು ಕೊಡ್ತಾ ಇಲ್ಲ. ಈ ಸ್ಕ್ಯಾನ್ ಮಾಡ್ತೀವಿ ಅಂತ ಹೇಳ್ತಾರೆ, ಕೆಲವೊಂದು ಕಡತಗಳು ಸ್ಕ್ಯಾನೇ ಆಗಿರಲ್ಲ. ಈ ಆಸ್ತಿಯನ್ನ ಒಬ್ಬ ಅಧಿಕಾರಿ ನಿರ್ವಹಣೆ ಮಾಡಿದ್ರೆ ಕೇಸ್ ವರ್ಕರ್ ಮತ್ತೊಂದು ದಾಖಲೆಗಳನ್ನ ನಿರ್ವಹಣೆ ಮಾಡ್ತಾರೆ. ಇಲ್ಲಿ ಅಧಿಕಾರಿಗಳಲ್ಲೇ ಗೊಂದಲದ ಒಂದು ವಾತಾವರಣ ಇದೆ. ಸಾಮಾನ್ಯ ನಾಗರಿಕರು ಬಂದ್ರೆ ಅವರಿಗೆ ಎಲ್ಲಿ ಯಾವ ದಾಖಲೆಗಳನ್ನ ತೆಗೆದುಕೊಳ್ಬೇಕು, ನಾವು ಎಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ನಗರಸಭೆಯಲ್ಲಿ ಹೇಳೋರು ಕೇಳೋರು ಇಲ್ಲದಂಗಾಗಿದೆ. ಬ್ರೋಕರ್ಗಳ ಹಾವಳಿ ಹೆಚ್ಚಳವಾಗಿದೆ. ಇಲ್ಲಿ ನಗರಸಭಾ ಸದಸ್ಯರಿಗಿರುವಂತ ಮಾನ್ಯತೆ ಕೂಡ ಸಿಗ್ತಿಲ್ಲ ಅಂದ್ರೆ ಬ್ರೋಕರ್ಗಳಿಗೆ ಅತಿ ಹೆಚ್ಚಿನ ಮಾನ್ಯತೆಯನ್ನ ಕೊಡ್ತಾ ಇದ್ದಾರೆ. ಈ ಎಲ್ಲ ಆಡಳಿತ ವೈಫಲ್ಯ ಇದರಲ್ಲಿ ಇವತ್ತಿನ ದಿನ ಕಾಂಗ್ರೆಸ್ನ ಶಾಸಕರು ನಾವು ಒಂದು ಸುಶಾಸನವನ್ನ ಬರೀತೇವೆ, ನಾವು ಒಳ್ಳೆಯ ನಾಗರಿಕರಿಗೆ ಆಡಳಿತವನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅವರು ಬಂದು ನೋಡ್ಬೇಕು ಇಲ್ಲಿ ಯಾವ ಯಾವ ಕಡತಗಳು ಹಾಗೆ ಧೂಳು ಹಿಡಿತಾ ಇದೆ ಅಂತ ಹೇಳಿ.
ಎಲ್ಲಿ ನಾ ಸಾಮಾನ್ಯ ನಾಗರಿಕರಿಗೆ ಸಿಗಬೇಕಾದಂತ ಮೂಲ ಸೌಲಭ್ಯಗಳು ಎಲ್ಲಿ ಸಿಗ್ತಿದೆ ಅನ್ನೋದನ್ನ ನಾವು ನೋಡ್ಬೇಕು. ನಿನ್ನೆ ದಿನ ನಾವು ಹೋದಂತ ಸಂದರ್ಭದಲ್ಲಿ ಆ, ಅಯ್ಯಪ್ಪ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಭಯದ ವಾತಾವರಣ ಇದೆ. ಯಾಕಪ್ಪ ಅಂದ್ರೆ ಅಲ್ಲಿ ಕರೆಂಟಿನ ವ್ಯವಸ್ಥೆಯೇ ಇಲ್ಲ, ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗಿದೆ. ಸಾಗರದ ಎಲ್ಲ ವಾರ್ಡ್ಗಳಲ್ಲೂ ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗಿದೆ. ಎಲ್ಲಿದ್ದಾರೆ ಇವರು ಕರ್ಕೊಂಡು ಬಂದಿರುವಂತ ಜನ? ಕೇವಲ ಕಾಂಗ್ರೆಸ್ ಆಡಳಿತ ಇರುವಂತಹ ನಗರಸಭಾ ವಾ- ಸದಸ್ಯರ ವಾರ್ಡ್ಗಳಲ್ಲಿ ಮಾತ್ರ ಇವರು ಹೇಳದಂತೆ ಕೇಳುವಂತಹ ಕೆಲಸ ನಡೀತಾ ಇದೆ. ಅಧಿಕಾರಿಗಳು ಕೂಡ ಶಾಸಕರು ಹಾಗೂ ಕಾಂಗ್ರೆಸ್ನ ಪುಡಾರಿಗಳು ಹೇಳಿದ ಹಾಗೆ ಕೇಳ್ತಿದ್ದಾರೆ ಅನ್ನೋ ಅನ್ನೋ ಭಾವನೆ ನಮ್ಮಲ್ಲಿ ಬರ್ತಾ ಇದೆ. ಸಾಮಾನ್ಯ ನಾಗರಿಕರಿಗೆ ಪಾಪ ಗೊತ್ತಿಲ್ಲ, ಇನ್ನು ಬಿಜೆಪಿ ಆಡಳಿತದಲ್ಲೇ ನಗರಸಭೆ ಇದೆ ಅಂತ ಹೇಳಿ. ದಯಮಾಡಿ ನಾಗರಿಕರು ಗಮನಿಸಬೇಕು, ಇದು ಕಾಂಗ್ರೆಸ್ ಏತರ ಕಾಂಗ್ರೆಸ್ನ ಶಾಸಕರ ಆಡಳಿತದಲ್ಲಿ ನಡೆಯುತ್ತಿರುವಂತಹ ನಗರಸಭೆ ಅಂತ ಹೇಳಿ ನಾವು ಈಗ ಅವರಿಗೆ ಮನದಟ್ಟು ಮಾಡ್ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಅಧ್ಯಕ್ಷರು ಇಲ್ಲ, ಅಧ್ಯಕ್ಷರು ಇಲ್ದೇನೆ ಎಷ್ಟೋ ಜನ ಪಾಪ ನಮ್ಮನ್ನೇ ಸಂಪರ್ಕ ಮಾಡ್ತಾ ಇದ್ದಾರೆ. ನಾವು ದಿನನಿತ್ಯ ಇಲ್ಲಿ ನಗರಸಭೆಗೆ ಬರ್ತಾ ಇದ್ದೀವಿ. ಎಲ್ಲ ಮಾಧ್ಯಮದ ಮಿತ್ರರು ಕೂಡ ಮೂಲಭೂತ ಸೌಕರ್ಯಗಳು ಯಾವುದೂ ಸಿಗ್ತಿಲ್ಲ. ಅದು ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ರಸ್ತೆ ಅಂತೂ ಹೊಂಡಗುಂಡಿ ಎಲ್ಲಿ ಮುಚ್ತಿದ್ದಾರೆ ಅಂತ ಮುಚ್ಚಲ್ಲೇ ಮುಚ್ತಿದ್ದಾರೆ ಬಿಟ್ರೆ ಬೇರೆ ವಾರ್ಡ್ಗಳ ಬಗ್ಗೆ ಗಮನನೇ ಇಲ್ಲ. ಪೇಟೆ ಮಧ್ಯದಲ್ಲಿರೋ ವಾರ್ಡ್ಗಳನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಎಕ್ಸ್ಟೆನ್ಷನ್ ವಾರ್ಡ್ಗಳು ಕೂಡ ಕಾಂಗ್ರೆಸ್ ಸದಸ್ಯರಿರುವ ವಾರ್ಡ್ಗಳಲ್ಲೇ ಹೆಚ್ಚಾಗಿ ಕೆಲಸ ನಡೀತಾ ಇದೆ. ಎಲ್ಲಿ ಬಿಜೆಪಿ ಸದಸ್ಯರುಗಳು ಇರೋ ವಾರ್ಡಲ್ಲಿ ನಡೀತಾ ಇದೆ, ಇಲ್ಲೂ ಕೂಡ ದ್ವೇಷದ ರಾಜಕೀಯವನ್ನ ಬಿತ್ತುತ್ತಾ ಇದ್ದಾರೆ. ಇದು ಎಲ್ಲರಿಗೂ ಒಂದು ನೋವನ್ನು ಉಂಟು ಮಾಡಿದೆ. ಯಾಕಂದ್ರೆ ಸಾಮಾನ್ಯ ನಾಗರಿಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸ- ನಗರಸಭೆಗೆ ಕಂದಾಯವನ್ನ ಕಟ್ತಾ ಇದ್ದೀವಿ. ಕೊಡಬೇಕಾದಂತ ಸವಲತ್ತುಗಳನ್ನ ಸಮಾನವಾಗಿ ಎಲ್ಲರಿಗೂ ಕೊಡಬೇಕು. ಯಾಕೆ ಇಲ್ಲಿ ತಾರತಮ್ಯ ನಡೀತಿದೆ? ಆಡಳಿತ ಅಧಿಕಾರಿಗಳು ಕೂಡ ಕೂಡಲೇ ಗಮನ ಹರಿಸಬೇಕು. ಕೇವಲ ಸಾಮಾನ್ಯ ಸಭೆಯಲ್ಲಿ ನಡೆದಂತಹ ವಿಷಯಗಳು ಕಡತದಲ್ಲೇ ಮಾತ್ರ ಇದೆ ಬಿಟ್ರೆ ಅದು ಎಲ್ಲೂ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.